ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಏಕಕಾಲದ ಚುನಾವಣೆಗೆ ಅಸ್ತು, ಮುಂದಿನ ಸಂಸತ್ ಅಧಿವೇಶನದಲ್ಲೇ ಮಂಡನೆ ಸಾಧ್ಯತೆ. ಮಕ್ಕಳ ಭದ್ರ ಭವಿಷ್ಯಕ್ಕೆ ಕೇಂದ್ರದ ವಾತ್ಸಲ್ಯ, ಮಕ್ಕಳ ಆರ್ಥಿಕ ಭವಿಷ್ಯ ಸುರಕ್ಷಿತ, ದೇಶಾದ್ಯಂತ ಏಕಕಾಲದಲ್ಲಿ ಸುಮಾರು ಎಪ್ಪತ್ತೈದು ಸ್ಥಳಗಳಲ್ಲಿ ಯೋಜನೆ ಅನಾವರಣ. ಡ್ರಗ್ಸ್ ಹಾವಳಿ ಮಟ್ಟ ಹಾಕಲು ಸಪ್ತ ಸಚಿವರ ಕಾರ್ಯಪಡೆ, ಠಾಣಾ ವ್ಯಾಪ್ತಿಯ ದಂಧೆಗೆ ಇನ್ಸ್ಪೆಕ್ಟರ್ ಹೊಣೆ. ಬಾಹ್ಯಾಕಾಶ ತ್ರಿವಿಕ್ರಮಕ್ಕೆ ಮುನ್ನುಡಿ, ಚಂದ್ರಯಾನ ನಾಲ್ಕು ಶುಕ್ರ ಅಧ್ಯಯನ, ಹೊಸ ರಾಕೆಟ್ಗೆ ಸಂಪುಟ ಸಭೆ ಅನುಮೋದನೆ. ಇಂದಿನಿಂದ ಚೆನ್ನೈನಲ್ಲಿ ಮೊದಲ ಟೆಸ್ಟ್, ಭಾರತಕ್ಕೆ ಬಾಂಗ್ಲಾ ಸವಾಲು, ಜಯದ ನಿರೀಕ್ಷೆಯಲ್ಲಿ ರೋಹಿತ್ ಪಡೆ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಬುಡಕಟ್ಟು ಗ್ರಾಮಾಭ್ಯುದಯ ಅಭಿಯಾನಕ್ಕೆ ಕೇಂದ್ರ ಒಪ್ಪಿಗೆ, ಅರವತ್ಮೂರು ಸಾವಿರ ಗ್ರಾಮಗಳ ಅಭಿವೃದ್ಧಿಗೆ ಎಪ್ಪತ್ತೊಂಬತ್ತು ಸಾವಿರದ ನೂರ ಐವತ್ತಾರು ಕೋಟಿ ರೂಪಾಯಿ. ಹವಾಮಾನ ಬದಲಾವಣೆ ಮಾನವ ಅಸ್ತಿತ್ವಕ್ಕೆ ಸವಾಲು, ರಿ ಇನ್ವೆಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸಮಾರೋಪ, ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಅಭಿಮತ. ಸಿಇಟಿ ನೀಟ್ ಸೀಟು ಹಂಚಿಕೆ ತಾತ್ಕಾಲಿಕ ಫಲಿತಾಂಶ ಪ್ರಕಟ. ಜಮ್ಮು ಕಾಶ್ಮೀರ ಶೇಕಡ ಅರವತ್ತೊಂದರಷ್ಟು ಮತದಾನ, ಬಹುತೇಕ ಶಾಂತಿಯುತವಾಗಿ ನಡೆದ ಚುನಾವಣೆ, ಹಿಂದಿನ ಏಳು ಚುನಾವಣೆಗಳಿಗಿಂತ ಅತ್ಯಧಿಕ ಮತ ಚಲಾವಣೆ. ಮತ್ತು ಚೀನಾ ಬ್ಯಾಡ್ಮಿಂಟನ್, ಮಾಳವಿಕಾಗೆ ಜಯ, ಒಲಿಂಪಿಕ್ ವಿಜೇತೆ ಎದುರು ಗೆಲುವು.